Hello friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಐಬ್ರೋಸ್ ಥಿಯರಿನ ಇನ್ ಡೀಟೇಲ್ ಆಗಿ ಹಾಕಿದ್ದೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಿದಿರ ನೋಡಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಕಟ್ ಮಾಡ್ಕೊತೀನಿ. ಸೊ ನಾನು ಐಬ್ರೋಸ್ನ ಹೇಗೆ ಮಾಡ್ಬೇಕಂತ ಹೇಳಿದ್ದೆ ಅಲ್ವಾ? ಇವಾಗ ನೀವೆಲ್ಲ ಏನು ಕೇಳಿದ್ರಿ, ಇನ್ ಕೇಸು ತುಂಬ ಒಂದೆರಡು ತಿಂಗಳು ಆಗೋಗಿದೆ ಅವ್ರು ಆಲ್ರೆಡಿ ಐಬ್ರೋ ಮಾಡಿಸಿ, ಅವಾಗ ಏನಾಗತ್ತೆ, ಈ ಎಕ್ಸ್ಟ್ರಾ ಬಂದಿರೋ ಹೇರು ನಾರ್ಮಲ್ ಆಗಿರೋ ಹೇರ್ಗೆ ಲೆಂತ್ಗೆ ಮಿಕ್ಸ್ ಆಗ್ಬಿಟ್ಟಿರುತ್ತೆ. ಸೊ ಆವಾಗ ಹೇಗೆ ನೀವು ಐಬ್ರೋಸ್ನ ತೆಗಿಬೋದು? ಎಕ್ಸ್ಟ್ರಾಸ್ ಮಾತ್ರ ಇದ್ರೆ ಚಿಕ್ಕ ಚಿಕ್ಕದಾಗಿ ತೆಗೆದು ಬಿಡ್ತೀರಾ, ಯಾಕಂದ್ರೆ ಅದು ನಿಮಗೆ ಈಸಿಯಾಗಿ ಸಿಕ್ಬಿಡುತ್ತೆ, ಲಾಕ್ ಮಾಡ್ಕೊಂಡು ತೆಗಿತೀರಾ. ಬಟ್ ಈ ಥರ ಮಿಕ್ಸ್ ಆಗಿಬಿಟ್ರೆ ನಿಮಗೆ ಹತ್ರ ಬನ್ನಿ, ಈ ಥರ ಮಿಕ್ಸ್ ಆಗಿಬಿಟ್ರೆ ನೋಡಿ, ಇವಾಗ ಇದು ಮಾಡಿಸಿ 2 ಮಂತ್ಸ್ ಆಗಿದೆ. ಸೊ ಇವಾಗ ಈ ಗ್ರೋತ್ ಎಲ್ಲ ಏನಾಗಿರುತ್ತೆ, ಫುಲ್ಲು ಈ ರೀತಿ ಮಿಕ್ಸ್ ಆಗಿರುತ್ತೆ. ಸೊ ಇದನ್ನ ಹೇಗೆ ನೀಟಾಗಿ ಎರಡನ್ನೂ ಬಿಡಿ ಬಿಡಿಯಾಗಿ ಮಾಡಿಕೊಂಡು ಯಾವ ರೀತಿ ಐಬ್ರೋಸ್ ಮಾಡೋದನ್ನ ನಾನು ಇವಾಗ ಹೇಳ್ಕೊಡ್ತೀನಿ, ಆಯ್ತಾ? ಸೊ ಎರಡೂ ಸೈಡು ಹಾಗೆ ಇದೆ. ಇವರಿಗೆ ಹೇರ್ ಥಿಕ್ನೆಸ್ ಇದೆ, ಬಟ್ ಶೇಪ್ ಇಲ್ಲ. ಸೊ ಪ್ರತಿ ಒಂದನ್ನು ಅಬ್ಸರ್ವ್ ಮಾಡಬೇಕು. ನೋಡಿ, ಈ ಕಡೆ ಎಷ್ಟು ದಪ್ಪ ಇದೆ, ಈ ಕಡೆ ಎಷ್ಟು ಸಣ್ಣ ಇದೆ, ಗೊತ್ತಾಗ್ತಿದ್ಯಾ ನಿಮ್ಗೆ? ಈ ರೀತಿ ನೀವು ಐಬ್ರೋಸ್ನ ಮಾಡ್ಬೇಕಾದ್ರೆ ಪ್ರತಿಯೊಂದು ಚೆಕ್ ಮಾಡಬೇಕು. ಶೇಪ್ ಎಲ್ಲಿ ಕೊಡ್ಬೋದು, ಶೇಪು ಹೇಗೆ ಕೊಟ್ಟರೆ ಚೆನ್ನಾಗಿರುತ್ತೆ.
ಮೇಕಪ್.
ಸೊ ನಾವು ಐಬ್ರೋಸ್ನ ಮಾಡುವಾಗ ಶೇಪ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಯಾವ ಶೇಪು ಚೆನ್ನಾಗಿ ಕಾಣುತ್ತೆ, ಥಿಕ್ನೆಸ್ ಹೆಂಗಿದೆ ಇವ್ರದ್ದು, ಅಥವಾ ಆಲ್ರೆಡಿ ಐಬ್ರೋಸ್ ಮಾಡಿ ಹಾಳಾಗಿದೆಯಾ, ಅಥವಾ ಇವ್ರಿರೋ ಐಬ್ರೋಸೇ ಹೀಗೇನಾ, ಪ್ರತಿಯೊಂದನ್ನು ನಾವು ಅಬ್ಸರ್ವ್ ಮಾಡ್ಬೇಕಾಯ್ತಾ. ಸೊ ಫಾರ್ ಎಕ್ಸಾಂಪಲ್, ಇವ್ರದ್ದು ಈ ಕಡೆ ಸ್ವಲ್ಪ ದಪ್ಪ ಇದೆ, ಈ ಕಡೆ ಬನ್ನಿ ಕವರ್ ಆಗುತ್ತೆ ನೀಟಾಗಿ. ಈ ಕಡೆ ಸ್ವಲ್ಪ ದಪ್ಪ ಇದೆ, ಈ ಕಡೆ ಸ್ವಲ್ಪ ತೆಳು ಇದೆ. ಆಕ್ಚುಲಿ ಇದು ಆಗಿರೋದೇ ಹಾಗೇನಾ ಅಥವಾ ಇವ್ರಿಗೆ ಬಂದಿರೋದೇ ಹಾಗೇನಾ ನನಗೆ ಗೊತ್ತಿಲ್ಲ. ಸೊ ಇವ್ರನ್ನ ಕೇಳಿದ್ರೆ ಏನ್ ಹೇಳ್ತಾರೆ ಅಂದ್ರೆ ನಂಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಓಕೆ, ಅಂದ್ರೆ ಅವ್ರಿಗೆ ನಾಲೆಜ್ ಇರಲ್ಲ. ಕೆಲವರು ತುಂಬಾ ಇಂಟ್ರೆಸ್ಟ್ ಕೊಟ್ಟು ನಂಗೆ ಇದೇ ತರ ಶೇಪ್ ಚೆನ್ನಾಗಿರುತ್ತೆ, ನಂಗೆ ಈ ತರನೇ ಬೇಕು, ಹಿಂಗೆ ಮಾಡಿ, ಒಂದು ಹೇರ್ ಹೋದ್ರೂ ಅವ್ರಿಗೆ ಚೆನ್ನಾಗಿ ಕಂಡು ಹಿಡಿದ್ಬಿಡ್ತಾರೆ. ಇನ್ ಕೆಲವರು ಮ್ಯಾಮ್ ನೀವು ಹೇಗೆ ಮಾಡ್ತೀರೋ ಹಾಗೆ ಇರಲಿ, ಓಕೆ ನಂಗೆ ಅರ್ಥ ಆಗುತ್ತೆ, ಹಾಗೆ ಮಾಡಿ ಅಂತ ಕೇಳ್ತಾರೆ. ಸೊ ಹಾಗಾಗಿ ಇವಾಗ ಇವ್ರದ್ದು ಥಿಕ್ನೆಸ್ ನೋಡಿದ್ರೆ ಆರ್ಚ್ನ ಕೊಡ್ಬೋದು, ಆಯ್ತಾ? ಇಲ್ಲಿ ಯಾವಾಗ ನಿಮ್ಗೆ ಐಬ್ರೋಸ್ ಕಾಣುತ್ತೋ ಇಲ್ಲಿ, ಸೊ ಆವಾಗ ನೀವೇನ್ ಮಾಡ್ಬೋದು, ಅವ್ರಿಗೆ ಆರ್ಚ್ನ ಕೊಡ್ಬೋದು. ಸೊ ಆರ್ಚ್ ಶೇಪ್ ಬಂದು ತುಂಬಾ ಚೆನ್ನಾಗಿ ಕಾಣುತ್ತೆ. ಇನ್ ಕೇಸ್ ಅವ್ರಿಗೆ ಇಲ್ಲಿ ಆರ್ಚ್ ಇಲ್ಲ ಅನ್ನೋದಾದ್ರೆ ನಾವು ಆರ್ಚ್ನ ಕೊಡೋಕ್ಕಾಗಲ್ಲ. ಕೆಲವರು ಕಸ್ಟಮರ್ ಬಂದು ನಂಗೆ ಆರ್ಚ್ ಶೇಪ್ ಕೊಡಿ ಅಥವಾ ನಂಗೆ ರೌಂಡ್ ಶೇಪ್ ಕೊಡಿ ಅಂತ ಕೇಳ್ತಾರೆ. ಸೊ ಅವಾಗ ಏನಾಗುತ್ತೆ ಅಂದ್ರೆ ಅವ್ರಿಗೆ ಆ ಶೇಪ್ ಕೊಡೋದಕ್ಕೆ ಹೇರ್ ಥಿಕ್ನೆಸ್ಸೇ ಇರಲ್ಲ. ಸೊ ಅವಾಗ ನಾವು ಕೊಡೋಕ್ಕಾಗುತ್ತಾ? ಆಗಲ್ಲ. ಸೊ ಅದಕ್ಕೆ ನಾವೇನ್ ಮಾಡ್ತೀವಿ, ಹೇರ್ ಸ್ಟ್ರಕ್ಚರ್ಸ್ನ ನೋಡ್ಕೊಂತೀವಿ, ಎಷ್ಟಿದೆ, ಹೇಗೆ ಕೊಡ್ಬೋದು, ರೌಂಡಾ, ಸ್ಟ್ರೈಟಾ, ಸಾಫ್ಟ್ ಆರ್ಚಾ, ಫುಲ್ ಆರ್ಚಾ ಅಂತ ನೋಡ್ತೀವಿ. ಸೊ ಇವ್ರಿಗೆ ಕೊಡೋದಾದ್ರೆ ನಾವು ಸಾಫ್ಟ್ ಆರ್ಚ್ನ ಕೊಡ್ಬೋದು. ಯಾಕೆ ಅಂತ ಹೇಳಿದ್ರೆ ಫುಲ್ ಆರ್ಚ್ನ ಕೊಡೋದಕ್ಕೆ ಇಲ್ಲಿ ತನಕ ಹೇರ್ ಇರಬೇಕು. ಓಕೆ, ಸೊ ಇಲ್ಲಿಂದ ಇಲ್ಲಿ ತನಕ ಅವ್ರಿಗೆ ಹೇರ್ ಇದ್ರೆ ಮಾತ್ರ ನಾವು ಫುಲ್ ಆರ್ಚ್ನ ಕೊಡೋಕ್ಕಾಗುತ್ತೆ. ಸೊ ಇದು ಇಲ್ಲಿಂದ ಇಲ್ಲಿ ನೋಡಿ ಇಷ್ಟೇ ಕಟ್ಟಾಗಿದೆ ಇಲ್ಲಿ. ಸೊ ಇವಾಗ ಏನಾಗುತ್ತೆ, ಇದನ್ನ ನಾನು ಬರೀ ಸಾಫ್ಟ್ ಆರ್ಚ್ನ ಕೊಡಬಹುದು ಇವ್ರಿಗೆ. ಓಕೆ, ಸೊ ಇವಾಗ ನೋಡೋಣ ಏನಾಗುತ್ತೆ ಅಂದ್ರೆ ಇವ್ರಿಗೆ ನಾವು ಏನ್ ಪ್ರಾಬ್ಲಮ್ ಅಂದ್ರೆ ಎಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ ಈ ಜಾಗದಲ್ಲಿ ನೀವು ಹೇರ್ನ ರಿಮೂವ್ ಮಾಡ್ಬಿಡ್ತೀರ. ಇವ್ರಿಗೆ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿಲ್ಲ ಇಲ್ಲಿ. ಸೊ ಈ ಎಡ್ಜಲ್ಲಿ ಕಂಪ್ಲೀಟ್ ಆಗಿಲ್ಲ. ಸೊ ನಾನೇನ್ ಮಾಡ್ತೀನಿ, ಇಲ್ಲಿ ಬಂದಿದೆ ನೋಡಿ, ಇವಾಗ ಇಲ್ಲಿ ಜಾಯಿನ್ ಆಗಿದೆಯಲ್ಲ, ಈ ಎಕ್ಸ್ಟ್ರಾಸ್ ಬೆಳೆದೆಲ್ಲ ಜಾಯಿನ್ ಆಗಿದೆಯಲ್ಲ, ಆ ಹೇರ್ನ ನಾನು ರಿಮೂವ್ ಮಾಡಲ್ಲ. ಓಕೆ, ಸೊ ಅವಾಗ ಏನಾಗುತ್ತೆ, ಸ್ವಲ್ಪ ಲೆಂತಿ ಆಗೋಕ್ಕೆ ಕೊಡೋದಕ್ಕೆ ಟ್ರೈ ಮಾಡ್ಬೋದು. ಸೊ ಓಕೆ, ಮತ್ತೆ ಇಲ್ಲಿ ಎಲ್ಲ ಬಂದು ನಾರ್ಮಲ್ ಆಗಿದೆ, ಮತ್ತೆ ಇವ್ರದ್ದು ಫುಲ್ ಜಾಯಿನ್ ಇದೆ ನೋಡಿ. ಸೊ ಫುಲ್ ಜಾಯಿನ್ ಇದೆ. ಸೊ ಇಲ್ಲಿ ಹೇಗೆ ಈ ರೀತಿ ಸ್ಟ್ರೈಟ್ನ ಕೊಡಬೇಕು, ನಂತರ ಇಲ್ಲಿ ಮಿಡಲಲ್ಲಿರೋ ಹೇರ್ನ ಕಟ್ ಮಾಡಬೇಕಷ್ಟೇ. ಸೊ ಬನ್ನಿ ಇವಾಗ ಇದನ್ನ ನಾನು ಹೇಗೆ ರಿಮೂವ್ ಮಾಡ್ತೀನಿ ಅನ್ನೋ ಸ್ವಲ್ಪ ಡೀಪಾಗಿ ತೋರಿಸ್ತೀನಿ. ಸೊ ಸ್ವಲ್ಪ ಹತ್ತಿರ ಬಂದು ನೋಡ್ಕೊಳ್ಳಿ, ನೀವು ಅಷ್ಟೇ ಸ್ವಲ್ಪ ಹತ್ತಿರ ಇಟ್ಕೊಂಡು ವಿಡಿಯೋ ಮಾಡಿ. ಅದಂದರೆ ನಿಮಗೆ ಹೇಗೆ ನಾನು ಥ್ರೆಡ್ನ ಲಾಕ್ ಮಾಡಿ ಹೇರ್ನ ಲೈನ್ ಮಾಡ್ಕೊತೀನಿ. ಈ ಐಬ್ರೋಸ್ ಈ ಥರ ಲಾಂಗ್ ಬಂದಾಗ ನೀವು ನೀಟಾಗಿ ಡಿವೈಡ್ ಮಾಡ್ಕೊಳ್ಬೇಕಂದ್ರೆ ನೀವು ತೆಗೆಯೋ ಹೇರು ಮತ್ತು ನಿಮ್ಗೆ ಶೇಪ್ ಇರೋ ಹೇರ್ನ ಡಿವೈಡ್ ಮಾಡ್ಕೊಳ್ಬೇಕು. ಸೊ ಅವಾಗ ಏನಾಗುತ್ತೆ ಅಂದರೆ ಎಕ್ಸ್ಟ್ರಾ, ಇವಾಗ ನೀವು ಹೇಳಿದ್ರಲ್ವಾ ಮಧ್ಯೆ ಮಧ್ಯೆ ಹೇರ್ ಹೋಗ್ಬಿಡುತ್ತೆ ಏನು ಮಾಡೋದು ಅಂತ, ಅದು ಇಲ್ಲಿ ತೋರಿಸ್ತೀನಿ. ಸೊ ಇನ್ ಕೇಸ್ ನಿಮ್ದು ಥ್ರೆಡ್ ಮಧ್ಯ ಹೋದ್ರೂ ಕೂಡ ನಿಮಗೆ ಅಲ್ಲಿ ಬೇಕಾಗಿರೋ ಹೇರ್ ರಿಮೂವ್ ಆಗಬಾರ್ದು. ಓಕೆ, ಸೊ ನೋಡ್ಕೊಳ್ಳಿ. ಸೊ ಫಸ್ಟಿಗೆ ಪೌಡ್ರನ್ನ ಹಚ್ಕೊಳ್ಳೋಣ. ಪೌಡ್ರ್ ಹಚ್ಚೋ ರೀಸನ್ ಏನಂತ ಹೇಳಿದ್ರೆ, ಇನ್ ಕೇಸ್ ನಮ್ಮ ಸ್ಕಿನ್ನಲ್ಲಿ ಯಾವಾಗಲೂ ಆಯಿಲ್ ಆ್ಯಂಡ್ ಸ್ವೆಟ್ಟು ಎನಿ ಸೆಕೆಂಡ್ಸಲ್ಲೂ ರಿಲೀಸ್ ಆಗ್ತಾ ಇರುತ್ತೆ. ಸೊ ಆವಾಗ ಏನಾಗುತ್ತೆ, ಆಯಿಲ್ ಅಥವಾ ಸ್ವೆಟ್ ಇದ್ದರೆ ಈ ಹೇರು ಸ್ಕಿನ್ಗೆ ಅಂಟ್ಕೊಂಡ್ಬಿಡುತ್ತೆ. ಆವಾಗ ನಾವು ಪದೇ ಪದೇ ತೆಗಿಯೋಕೆ ಹೋದಾಗ ಏನಾಗುತ್ತೆ, ಆಯಿಲು ಅಥವಾ ಸ್ವೆಟ್ ಇದ್ದಾಗ ನಮ್ಮ ಸ್ಕಿನ್ನು ತುಂಬ ಸೆನ್ಸಿಟಿವ್ ಆಗಿರುತ್ತೆ. ಸೊ ಆವಾಗ ಏನಾಗುತ್ತೆ, ನಾವು ರಿಮೂವ್ ಮಾಡಬೇಕಿದ್ರೆ ಈ ಟಚ್ ಆಗಿ ಕಟ್ಟಾಗುತ್ತೆ. ಸೊ ಹಾಗಾಗಿ ಯಾವಾಗಲೂ ಸ್ವಲ್ಪ ಪೌಡ್ರನ್ನ ಹಾಕ್ಕೊಂಡು ಸ್ಕಿನ್ನಿಂದ ಹೇರ್ನ ಡಿವೈಡ್ ಮಾಡ್ಕೊಳ್ಬೇಕು. ಓಕೆ, ಸೊ ಕೆಳಗಡೆ ಮತ್ತು ಸ್ವಲ್ಪ ಮೇಲೆ. ಸೊ ಇವಾಗ ನೀವು ಏನು ಅಬ್ಸರ್ವ್ ಮಾಡಬೇಕಂದ್ರೆ, ನಾನು ಥ್ರೆಡ್ನ ಎಲ್ಲಿ ಲಾಕ್ ಮಾಡ್ಕೊತೀನಿ, ಎಲ್ಲಿ ಬೇಕಾದಂಗೆ ಚಿಕ್ಕದಾಗಿ ಬೇಕಾ ದೊಡ್ಡದಾಗಿ ಬೇಕಾ, ಹೇಗೆ ಲಾಕ್ ಮಾಡ್ಕೊತೀನಿ ಅನ್ನೋದನ್ನ ನೋಡ್ಕೊಳ್ಬೇಕು. ಓಕೆ, ಸೊ ಇವಾಗ ಯಾವಾಗಲೂ ಅಷ್ಟೇ ನಾವು ಇಲ್ಲಿಂದನೇ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಜಾಸ್ತಿ ಇದೆ ಅಲ್ವಾ, ಇಲ್ಲಿ ತೆಗಿಯೋಣ ಅಂತ ಹೋಗಬಾರ್ದು. ಯಾವಾಗಲೂ ಅಷ್ಟೇ ಇಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು. ನೋಡಿ ನೋಡಿ, ಈ ರೀತಿ ನೀಟಾಗಿ ಸ್ಪೇಸ್ ನೋಡ್ಕೊಬೇಕು. ಒಂದೊಂದು ಸಲ ಇವ್ರು ಕರೆಕ್ಟಾಗಿ ಹಿಡ್ಕೊಂಡಿಲ್ಲ ಅಂತ ಹೇಳಿದ್ರು ನಿಮಗೆ ಮಧ್ಯೆ ಮಧ್ಯೆ ಹೇರ್ ಹೋಗೋ ಚಾನ್ಸಸ್ ಇರುತ್ತೆ.
ಫೋನ್ ಬರ್ತೈತೆ.
ನೋಡಿ, ಇಲ್ಲಿ ನೋಡಿ, ಈ ರೀತಿ ಮಾಡಿಕೊಂಡ್ರೆ ನಿಮಗೆ. ಸೊ ಇಲ್ಲಿ ನೋಡಿ ನೋಡಿ, ಈ ರೀತಿ ಮಾಡ್ಕೊಂಡಾಗ ಏನಾಗುತ್ತೆ, ಯಾವಾಗಲೂ ಅಷ್ಟೇ ಐಬ್ರೋಸ್ನ ಮಾಡುವಾಗ ಇಟ್ಕೊಪ್ಪ ಟೈಟಾಗಿ ಸ್ವಲ್ಪ ನೋಡಿ, ಇಲ್ಲಿ ನೋಡಿ. ಸೊ ಇದು ತಗೊಳ್ಳುವಾಗ ಈ ಥ್ರೆಡ್ ಇದ್ರ ಮೇಲೆ ಹೋಗುತ್ತೆ, ಈ ಥ್ರೆಡ್ ಹೋಗ್ಬೋದು, ಈ ಥ್ರೆಡ್ ಹೋಗ್ಬಾರ್ದು. ಓಕೆ, ನೋಡಿ ನೋಡಿ, ಇದು ಹೋಗ್ತಿದ್ದಲ್ಲ ನೋಡಿ, ಇಲ್ಲಿ ಟ್ವಿಸ್ಟ್ ಆಗಿದೆಯಲ್ಲ, ಇದು ಬಂದು ಇಲ್ಲೇ ಎಂಡ್ ಆಗುತ್ತೆ ನಂದು. ಈ ಟ್ವಿಸ್ಟ್ ಆಗಿರೋದು ಬಂದು ಇದ್ರ ಮೇಲೆ ಹೋಗಲ್ಲ, ಅರ್ಥ ಆಗ್ತಿದ್ಯಾ? ಇದ್ರ ಮೇಲೆ ಜಸ್ಟ್ ಖಾಲಿ ಥ್ರೆಡ್ ಹೋದಾಗ ಏನಾಗುತ್ತೆ ಅಂದ್ರೆ, ಸಿಂಗಲ್ ಥ್ರೆಡ್ ಹೋದಾಗ ಏನಾಗುತ್ತೆ, ಹೇರ್ ನಿಮಗೆ ಕಟ್ಟಾಗಲ್ಲ. ಸೊ ನೀವೇನ್ ಮಾಡ್ತೀರಾ ಗೊತ್ತಾ, ಫುಲ್ ಜಾಸ್ತಿ ಸುತ್ಕೊಂಡ್ ಬಿಟ್ಟಿರ್ತೀರಾ ಹೀಗೆ.
ಇದನ್ನು ತೆಗಿಬೇಕಾದ್ರೆ ನೋಡಿ ಇಷ್ಟು ದೂರ ಇಟ್ಕೊತೀರ, ಆಗ ಏನಾಗುತ್ತೆ, ಸುತ್ತಿರೋದೆಲ್ಲ ಹಿಂಗೆ ಒಳಗೋಗುತ್ತೆ. ಆ ರೀತಿ ಮಾಡಬಾರ್ದು. ಸೊ ಐಬ್ರೋಸ್ ಇರೋದು ಇಷ್ಟೇ ಚಿಕ್ಕದಲ್ವಾ, ಈ ರೀತಿ ಚಿಕ್ಕದಾಗಿ ಇಟ್ಕೊಳ್ಬೇಕು. ಆ ಸ್ಪೇಸಿಗೆ ತಕ್ಕಂತೆ ನೀವು ಇಟ್ಕೊಂಡ್ರೆ ನಿಮಗೆ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ. ಓಕೆ ನೋಡಿ, ಇಷ್ಟು ಚಿಕ್ಕದಾಗಿ ಇಟ್ಕೊಂಡು ನೋಡಿ, ಇಲ್ಲಿದೆ ನಂದು ಎಕ್ಸ್ಟ್ರಾಸು. ಸ್ವಲ್ಪ ಜೂಮ್ ಮಾಡಿ ಕಾಣುತ್ತೆ ಎಕ್ಸ್ಟ್ರಾಸ್ ಇದು. ಸ್ವಲ್ಪ ಅದರಲ್ಲ, ನೀವೇ ಹತ್ರ ಬನ್ನಿ. ನೋಡಿ, ಇದು ಬಂದು ಎಕ್ಸ್ಟ್ರಾಸ್, ಇದು ಬಂದು ಎಕ್ಸ್ಟ್ರಾಸು. ಸೊ ಇವಾಗ ನಾನು ಈ ಹೇರ್ನ ತೆಗಿಬೇಕು. ಸೊ ಹಾಗಾದಾಗ ಏನಾಗುತ್ತೆ, ಸೊ ನೋಡಿ ಈ ರೀತಿ ಸಪ್ರೇಟ್ ಮಾಡ್ಕೊಳ್ಬೇಕು. ಹಿಂಗೆ ಮಾಡಿಕೊಂಡು ನೋಡಿ, ಫಸ್ಟು ಹಿಂಗೆ ಬರ್ತೀನಿ, ಆಮೇಲೆ ಹಿಂಗೆ ತೆಗಿತೀನಿ. ಆವಾಗ ನನಗೆ ಯಾವುದೇ ಥರ ಭಯ ಇರಲ್ಲ, ಯಾವುದೇ ಥರ ಭಯ ಇರಲ್ಲ. ಈ ಥ್ರೆಡ್ಡು ಇದ್ರ ಮೇಲೆ ಹೋದರೂ ಕೂಡ ನನಗೆ ಆರಾಮ್ಸೆ ಯಾವುದೇ ಹೇರ್ ಬೇಕಾಗಿರೋ ಹೇರ್ ರಿಮೂವ್ ಆಗಲ್ಲ. ಓಕೆ, ಟರ್ನ್ ಮಾಡಪ್ಪ ಈ ಕಡೆ ನೋಡಿ. ಸೊ ಇಲ್ಲಿ ಟೈಟಾಗಿ ಇಟ್ಕೊಳ್ಳಿ, 3 ಫಿಂಗರಲ್ಲಿ ಇಟ್ಕೊಳ್ಬೇಕು ಟೈಟಾಗಿ. ಅವ್ರಿಗೆ ಹೇಳಬೇಕು ಈ ರೀತಿ ಇಟ್ಕೊಂಡಾಗ ನಿಮಗೆ ಸ್ಕಿನ್ ಕಟ್ಟಾಗಲ್ಲ ಅಂತ. ನೋಡಿ, ಸೊ ಇದೆಲ್ಲ ಕ್ಲಿಯರ್ ಮಾಡಿಕೊಂಡು ಆಮೇಲೆ ಶೇಪ್ ಹತ್ರ ಹೋಗಬೇಕು. ಸೊ ಇದು ಫುಲ್ ಕ್ಲೀನ್ ಆಯಿತಾ. ಇವಾಗ ನಾವು ಆರ್ಚ್ ಶೇಪ್ನ ಕೊಡ್ಬೋದು. ಸೊ ಇವಾಗ ನಾನಿಲ್ಲಿ ಆರ್ಚ್ನ ಕ್ರಿಯೇಟ್ ಮಾಡ್ತೀನಿ. ನೋಡಿ, ಇಲ್ಲಿ ಒಂದು ಲೈನ್ ಇದೆ ಅಲ್ವಾ? ಸೊ ಈ ಲೈನನ್ನು ತೆಗೆದ್ರೆ ನನಗೆ ಆರ್ಚ್ ಕ್ರಿಯೇಟ್ ಆಗುತ್ತೆ. ಸೊ ಇಲ್ಲಿ ತೊಗೊಂಡ್ರೆ ನಾವು ಯಾವಾಗಲೂ ಅಬ್ಸರ್ವ್ ಮಾಡೋದೇನೆಂದರೆ ಈ ಥಿಕ್ನೆಸ್ಸು ಅಂದರೆ ಇದು 75% ಇರಬೇಕು, ಇದು 25% ಅಂದರೆ ಇದು ಸ್ವಲ್ಪ ದಪ್ಪಾಗಿ ಬರುತ್ತೆ. ಅದರಲ್ಲಿ 0.25% ಮಾತ್ರ ಈ ಕಡೆ ಬಂದಿರಬೇಕು. ಇವಾಗ ನೋಡೋದಾದರೆ ಹೆಂಗಿದೆ, ಸೇಮ್ ಥಿಕ್ನೆಸ್ ಇದೆ. ಸೊ ಹಾಗಾಗಿ ನಿಮಗೆ ಶೇಪ್ ಗೊತ್ತಾಗ್ತಾ ಇಲ್ಲ ಇವಾಗ. ಅದಕ್ಕೆ ನಾನೀಗ ಇಲ್ಲಿ ಶೇಪ್ನ ಕ್ರಿಯೇಟ್ ಮಾಡ್ತೀನಿ. ಓಕೆ, ಹಿಡ್ಕೋಪ ಹೀಗೆ ಸ್ವಲ್ಪ ಟರ್ನ್ ಮಾಡಿ. ಹಾಂ, ಕಾಣಿಸ್ತಿದಲ್ಲ ನೋಡಿ. ಇಷ್ಟು ಸಾಕು ಬಿಡಪ್ಪ.
ಇಲ್ಲಿ ಮಾಡುವಾಗ ಹೀಗೆ ಇಟ್ಕೊಳ್ಬೇಕು ಥ್ರೆಡ್ಡು, ಹೀಗೆ ಇಲ್ಲಿ ಬರುವಾಗ ಹಿಂಗೆ ಬಂದ್ಬಿಡ್ಬೇಕು. ಹಿಂಗೆ ಯಾಕೆ ಬರುತ್ತೆ ಅಂದರೆ ನಿಮಗೆ ಈ ಪಾಯಿಂಟ್ ಕಟ್ಟಾಗಲ್ಲ. ಆವಾಗ ನೀವು ಹಿಂಗೆ ಹಿಡ್ಕೊಂಡು ಬಂದಿದ್ದೀರಾ ಅಂತ ಹೇಳಿದ್ರೆ ನೋಡಿ ಪಾಯಿಂಟ್ ಹೋಗ್ಬಿಡುತ್ತೆ. ಓಕೆ, ನೋಡಿ ಇವ್ರಿಗೆ ಇಷ್ಟೇ ಆರ್ಚ್ ಬರೋದು. ಇವ್ರಿಗೆ ಬಂದು ಇಷ್ಟೇ ಸಾಫ್ಟ್ ಆರ್ಚು. ನಾನು ಹೇಳಿದ್ನಲ್ವಾ ಸಾಫ್ಟ್. ನೋಡಿ ಈ ಕಡೆಗೂ ಈ ಕಡೆಗೂ ಕಂಪೇರ್ ಮಾಡಿದರೆ ಹೆಂಗಿದೆ ಶೇಪು ಗೊತ್ತಾಗ್ತಿದ್ಯಾ? ಇದು ಫುಲ್ ಆರ್ಚ್ ಬರಲ್ಲ. ಫುಲ್ ಆರ್ಚ್ ಅಂದರೆ ಇದು ಫುಲ್ ಆರ್ಚ್, ಇದು ಹಾಫ್ ಆರ್ಚ್. ಇದು ಬಂದರೆ ಫುಲ್ ಆರ್ಚ್ ಹಿಂಗಿರುತ್ತೆ, ಇದು ಬಂದರೆ ಹಾಫ್ ಆರ್ಚ್. ಓಕೆ, ಸೊ ನೋಡಿ ಆ ಕಡೆಗೂ ಈ ಕಡೆಗೂ ಅಲ್ವಾ. ಇದನ್ನ ಟ್ರಿಮ್ ಮಾಡಬೇಕು, ಆಮೇಲೆ ಮಾಡೋಣ. ಸೊ ಈಗ ಸೆಂಟ್ರಲೆಲ್ಲ ತಗೊಂಡ್ಬಿಡೋಣ. ಕಣ್ಣತ್ರ ಎಕ್ಸ್ಟ್ರಾಸ್ ಇದ್ದರೆ ಇಲ್ಲಿ ಇನ್ನು ಮಿಕ್ಕಿದ್ದು ಆ ಕಡೆ ಹೋಗಿ ತಕ್ಕೊಳ್ಬೋದು. ಸೊ ಇವಾಗ ಈ ರೀತಿ ಬೆಂಡ್ ಮಾಡಿಕೊಂಡು, ಸೊ ಈ ಲೈನ್ಸ್ ಇರುತ್ತಲ್ಲ, ಸ್ಟಾರ್ಟಿಂಗ್ ಲೈನ್ ಯಾವಾಗಲೂ ನಮ್ಮದು ಈ ನೋಸ್ ಬ್ರಿಡ್ಜ್ ಇರುತ್ತಲ್ಲ, ಈ ಲೈನ್ಗೆ ಕನೆಕ್ಟ್ ಆಗಿರುತ್ತೆ. ಸೊ ಆವಾಗ ನಿಮಗೆ ಒಂದೊಳ್ಳೆ ಶೇಪು, ನೋಸು, ಕಣ್ಣು, ಐಬ್ರೋಸ್ ಅಂತಾರಲ್ವಾ, ಅದೆಲ್ಲ ಒಂದೊಳ್ಳೆ ಶೇಪ್ ಕಾಣುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಇಲ್ಲಿ ಇರೋ ಒಂದೆರಡು ಹೇರ್ನ ರಿಮೂವ್ ಮಾಡ್ತೀನಿ. ಓಕೆ, ಸಾಕು, ಇದಕ್ಕೆ ಮೇಲೆ ತೆಗಿಯಕ್ಕೆ ಹೋಗಬಾರ್ದು. ನೋಡಿ ಈ ಲೈನ್ ಬಂದು ನನಗೆ ಇಲ್ಲಿಗೆ ಕನೆಕ್ಟ್ ಆಗಿದೆ. ಸೊ ಹಾಗಾಗಿ ಇದನ್ನು ಸ್ವಲ್ಪ ಕಟ್ ಮಾಡಿದ್ದೀನಿ. ಸೊ ಇವಾಗ ಇನ್ನೂ ಫಿನಿಶಿಂಗ್ ಕಾಣಿಸ್ತದಲ್ಲ ಆವಾಗಿನ್ಗಿನ್ನ, ಗೊತ್ತಾಗ್ತಿದೆಯಾ ಡಿಫ್ರೆನ್ಸ್? ಸೊ ಇವಾಗ ಈ ಕಡೆ ನೋಡಿ. ಸೊ ಕಣ್ಣತ್ರ ಎಲ್ಲ ಫಸ್ಟ್ ಕ್ಲೀನ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾಸ್ ಏನೇನು ಕಾಣಿಸ್ತಿದೆ ಅದನ್ನೆಲ್ಲ ತೆಗೆದುಬಿಡಿ ಫಸ್ಟು. ಆಮೇಲೆ ಬೇಕಾದರೆ ಒನ್ ಬೈ ಒನ್ ತಕ್ಕೊಂತ ಶೇಪ್ ಕೊಡ್ತಾ ಹೋಗ್ಬೋದು. ಇದನ್ನೇ ಶೇಪ್ ಕೊಡೋದಂತ ಹೇಳೋದು. ಥ್ರೆಡ್ಡು ಈ ರೀತಿ ಪದೇ ಪದೇ ಕಟ್ಟಾಗಬಾರ್ದು, ನೋಡ್ಕೊಳ್ಬೇಕು. ನೀವು ಬಿಗಿನರ್ ತುಂಬ ಥ್ರೆಡ್ನ ಕಟ್ ಮಾಡ್ತೀರೋ. ಸೊ ಹೊರಗಡೆ ಎಲ್ಲ ಕ್ಲೀನ್ ಆಯ್ತು ಇವಾಗ. ಸೊ ನಾನೇನು ಮಾಡ್ತೀನಿ, ಮೇನ್ ಶೇಪ್ ಹತ್ರ ಬರ್ತೀನಿ.
ನೋಡಿ, ಇದು ಎಕ್ಸ್ಟ್ರಾಸು. ಸೊ ನಿಮಗೆ ಗೊತ್ತಾಗ್ತಿದ್ಯಾ ಎಕ್ಸ್ಟ್ರಾಸ್ ಯಾವುದು, ಶೇಪ್ ಯಾವುದು ಅಂತ ಗೊತ್ತಾಗ್ತಾ ಇದೆಯಾ? ನನ್ನ ಥ್ರೆಡ್ ಯಾಕೆ ಒಳಗಡೆ ಸಿಕ್ಕಂತ ಇಲ್ಲ?
ಕಮ್ಮಿ ಹಿಡ್ಕೊಂಡಿದ್ದೀರ ನೀವು.
ಇದನ್ನೇ ಹೇಳೋದು ಲೈನ್ ಕೊಡೋದು ಅಂತ. ಲೈನ್ ಕೊಡೋದು ಈ ಥರ ಒಂದೊಂದೇ ಪಕ್ಕ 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 ನೋಡ್ಕೊತ ರಿಮೂವ್ ಮಾಡ್ಕೊತ ಬರೋದು. ಯಾವಾಗಲೂ ನೀವು ಇಲ್ಲಿ ಒಳಗೆ ಡೀಪ್ ತೆಗೆದಷ್ಟು ನಿಮಗೆ ಆರ್ಚ್ ಚೆನ್ನಾಗಿ ಕಾಣಿಸುತ್ತೆ. ಬಿಡಿ, ಸರಿ ಆಯ್ತಾ? ಫ್ರಂಟಿಂದ ನೋಡಿ, ಯಾವಾಗ ರೈಟ್ ಸೈಡ್ ತೆಗಿವಾಗಲೂ ಒಂದ್ಸಲ ಈ ರೀತಿ ಚೆಕ್ ಮಾಡ್ಕೊಳ್ಬೇಕು. ನೀವು ಹಾಗೆ ನಿಂತ್ಕೊಂಡು ನನಗೆ ಬರುತ್ತೆ, ನಂಗೆ ಇವಾಗ ಐಬ್ರೋಸ್ ನೀಟಾಗಿ ತೆಗಿಯಕ್ಕೆ ಬರುತ್ತೆ ಅಂತ ಹಾಗೆ ತೆಗಿಯಕ್ಕೆ ಹೋಗಬಾರ್ದು. ಪ್ರತಿ ಸಲ ಚೆಕ್ ಮಾಡಿ ಚೆಕ್ ಮಾಡಿ ತೊಗೊಳ್ಬೇಕು. ಓಕೆ, ಸೊ ಪರವಾಗಿಲ್ಲ, ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಿದ್ರೂ ಒಂದ್ಸಲ ಚೆಕ್ ಮಾಡಿ, ಏನು ತಪ್ಪಾಗಲ್ಲ ಆಯಿತಾ? ಸೊ ಚೆಕ್ ಮಾಡಿಕೊಂಡು ನೀಟಾಗಿ ತೆಗೀರಿ. ನಮಗೆ ಶೇಪ್ ಹಾಳು ಮಾಡಬಾರ್ದು ಆ್ಯಕ್ಚುಲಿ. ಓಕೆ, ನಮಗೇನಂದರೆ ಸೊ ಸ್ವಲ್ಪ ನಿಧಾನಕ್ಕೆ ಮಾಡಿ, ಸ್ವಲ್ಪ ಶೇಪ್ಗಳನ್ನ ನೋಡ್ಕೊಳ್ಳಿ. ಎಕ್ಸ್ಟ್ರಾ ಇವಾಗ ನನಗೆ ಬೇಗ ಬೇಗ ಬರುತ್ತೆ, ಒಂದು ನಿಮಿಷದಲ್ಲಿ ಐಬ್ರೋ ಮಾಡಿ ಕುತ್ಕೊಂಡು ಬಿಡಬೇಕು ಅಂದರೆ ಏನಾಗುತ್ತೆ, ಐಬ್ರೋಸ್ ಹಾಳಾಗಿರುತ್ತೆ.
ಓವರ್
ಓಕೆ, ಸೊ ಒಂದಷ್ಟು ನಿಧಾನಕ್ಕೆ ತಿಳ್ಕೊಂಡು ಪ್ರತಿಯೊಂದನ್ನು ಐಬ್ರೋಸ್ನ ನೋಡಿಕೊಂಡು ನೀಟಾಗಿ ತೆಕ್ಕೊಳ್ಳಿ. ಸೊ ನೆಕ್ಸ್ಟು ಮೇಲೆ ನೋಡಿ, ಎಕ್ಸ್ಟ್ರಾಸ್ ಇರೋದೆಲ್ಲ ಕಟ್ ಮಾಡ್ಕೊಂಬಿಡೋಣ. ಸೊ ಶೇಪ್ ನೋಡಿ, ಥ್ರೆಡ್ ಶೇಪ್ ಹೆಂಗೆ ಹೋಗ್ತಾ ಇದೆ, ಹೋಗ್ತಾ ಹೋಗ್ತಾ
ಚಿಕ್ಕದಾಗುತ್ತೆ, ದೊಡ್ಡದಾಗುತ್ತೆ.
ಮೇಲೆ ಹೋಗ್ತಾ ಇದೆ. ಸೊ ಇಲ್ಲಿ ಆ್ಯಂಗಲ್ ಚೇಂಜ್. ಸೊ ಪ್ರತಿ ಕಡೆ ಜೋದಾಗ್ಲೂ ಆ್ಯಂಗಲ್ ಚೇಂಜ್ ಆಗ್ತಾ ಇರಬೇಕು, ಒಂದೇ ಆ್ಯಂಗಲಲ್ಲಿ ಇಟ್ಕೊಂಡು ಮಾಡಬಾರ್ದು. ಸೊ ಇಲ್ಲೆಲ್ಲ ಕ್ಲೀನ್ ಮಾಡಿದ್ರೆ ಐಬ್ರೋಸ್ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ.
ಓಕೆ, ಸ್ವಲ್ಪ ಕುಮ್ ಕೊಡಿ, ಸಿಸರ್ ಕುಮ್. ಐಬ್ರೋಸ್ನ ಕಟ್ ಮಾಡೋಕ್ಕೆ ಈ ಮೂರು ಬೇಕಾಗುತ್ತೆ, ಎರಡು ಬೇಕಾಗುತ್ತೆ. ಸೊ ಕೆಲವ್ರಿಗೆ ಈ ಥರ ತೊಗೊಂಡಿರ್ತಾರೆ, ಅಂದರೆ ಈ ಎಡ್ಜಸ್ ಬಂದು ತುಂಬ ತಿಕ್ಕಿರೋದನ್ನ ತೊಗೊಂಡಿರ್ತಾರೆ. ಸೊ ಅವಾಗ ಏನಾಗುತ್ತೆ ಅಂದರೆ ನೀವು ಕಟ್ ಮಾಡುವಾಗ ನಿಮಗೆ ಸರಿಯಾಗಿ ಲೈನೇ ಸಿಗಲ್ಲ. ಓಕೆ, ಸೊ ಈ ರೀತಿ ತಿನ್ನಾಗಿದ್ದಾರಲ್ಲ, ಇಲ್ಲಿ ಕಟಿಂಗ್ಸ್ ಮಾಡೋ ಹತ್ರ ತಿನ್ನಿರುತ್ತಲ್ಲ ಅದು ತೊಗೊಳ್ಳಿ. ತಿಕ್ಕಿದ್ರೆ ಏನಾಗುತ್ತೆ ಅಂದರೆ ನೋಡಿ, ಇಲ್ಲಿ ಕರೆಕ್ಟಾಗಿ ಇಟ್ಕೊಂಡು ನಿಮಗೆ ಮಾಡೋಕ್ಕಾಗಲ್ಲ, ಅದೇ ಸ್ವಲ್ಪ ಮೇಲೆ ಆಗುತ್ತೆ, ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಉಳ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಈ ರೀತಿ ನೀಟಾಗಿ ಕೂಮ್ ಮಾಡ್ಕೊಂಡ್ಬಿಡಿ. ಸೊ ಯಾವಾಗಲೂ ಇಲ್ಲಿಂದ ಇಲ್ಲಿ ತನಕ ಮಾತ್ರ ಕಟ್ ಮಾಡಬೇಕು, ಇಲ್ಲಿವರೆಗೆಲ್ಲ ಕಟ್ ಮಾಡೋಕ್ಕೆ ಹೋಗಬಾರ್ದು. ಸೊ ಈ ಥರ ಸಿಸರ್ ಇದ್ದರೆ ನಿಮಗೆ ನೀಟಾಗಿ ನೋಡಿ, ಇಲ್ಲಿ ಎಡ್ಜಸ್ ಇರುತ್ತಲ್ವಾ, ಈ ಲೈನ್ ಕ್ರಿಯೇಟ್ ಆಗಿರುತ್ತಲ್ಲ, ಇಲ್ಲೊಂದು ಲೈನ್ ಇದೆಯಲ್ಲ, ಆ ಲೈನ್ ಮೇಲೆ ನಿಮ್ಮ ಸಿಸರ್ ಕೂರಬೇಕು. ಸೊ ಈ ರೀತಿ ಕಟ್ ಮಾಡೋದ್ರಿಂದ ನಿಮಗೆ ತುಂಬ ಕಟ್ ಮಾಡಲ್ಲ. ಈ ಥರ ಸಿಸರ್ಸ್ ಇದ್ದರೆ ತುಂಬ ಕಟ್ಟಾಗಲ್ಲ, ಒಂದು ಈಕ್ವಲ್ ಶೇಪಲ್ಲಿ ಸಿಗುತ್ತೆ. ಸೊ ನೋಡಿ ಇವಾಗ ಫಿನಿಶಿಂಗ್ ಹೆಂಗೆ ಕಾಣಿಸ್ತಾ ಇದೆ ಅಲ್ವಾ, ಇನ್ನು ಸ್ವಲ್ಪ ಹತ್ರ ಇಟ್ಕೊ. ಸೊ ನೋಡಿ, ಕ್ರಾಸ್ ಆದರೆ ಅದು ನೀಟಾಗಿ ಬರಲ್ಲ. ಸೊ ಇವಾಗ ಶೇಪ್ ಚೆನ್ನಾಗಿ ಕಾಣಿಸ್ತಿದ್ಯಾ? ಸೊ ನೆಕ್ಸ್ಟ್ ಈ ಕಡೆ. ಸೊ ನೋಡಿ ಎಕ್ಸ್ಟ್ರಾಸ್ ಇಲ್ಲಿ ನೋಡಿ, ಇಲ್ಲಿ ಇಷ್ಟೇ. ಸೊ ನಂತರ ಬೇಕಾದರೆ ಇದ್ರ ಕೆಳಗಡೆ ಏನಾದರೂ ಎಕ್ಸ್ಟ್ರಾಸ್ ಬಿಟ್ಟಿದ್ರೆ ತಗೊಳ್ಳಿ. ನೋಡಿ ಇದು ಸಾಫ್ಟ್ ಆರ್ಚ್ ಕಾಣಿಸ್ತದಲ್ಲ. ಸೊ ನೋಡಿ ಇಲ್ಲಿ ಒಂದೆರಡು ಎಕ್ಸ್ಟ್ರಾ ಇದೆ, ಅದನ್ನ ರಿಮೂವ್ ಮಾಡಿದ್ರೆ ನೀಟಾಗಿ ಶೇಪ್ ಕಾಣುತ್ತೆ.
ಸೊ ಐಬ್ರೋಸ್ ಥಿಯರಿ ಕ್ಲಾಸ್ ಎಲ್ಲರಿಗೂ ತುಂಬ ನೀಟಾಗಿ ಅರ್ಥ ಆಯಿತು ಅಂತ ಅನ್ಕೊತೀನಿ. ಇದರಲ್ಲಿ ಏನಾದ್ರು ನಿಮಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ಕ್ಲಿಯರ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನಿಸುತ್ತೆ. ನನ್ನ ಫೈನಲ್ ಐಬ್ರೋಸ್ ಲುಕ್ ಹೀಗೆ ಬರುತ್ತೆ. ಸೊ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ನ ತಪ್ತೀರಾ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವೀಡಿಯೋಸ್ಗಳನ್ನ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್.